ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಆಸೀಸ್ ನಡುವಿನ ಐದನೇ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದ ಕಂಪ್ಲೀಟ್ ಆಗಿ ರದ್ದಾಯಿತು. ಈ ಬಳಿಕ ಭಾರತ ಈ ಒಂದು ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಆಸೀಸ್ ವಿರುದ್ಧ ಎರಡು ಒಂದರಲ್ಲಿ ಗೆದ್ದು ಬೀಗಿದೆ. ಇನ್ನು ಭಾರತ ಮತ್ತು ಆಸೀಸ್ ನಡುವಿನ ಮೊದಲನೆಯ ಟಿ ಟ್ವೆಂಟಿ ಪಂದ್ಯ ಕ್ಯಾನ್ಬರಾದಲ್ಲಿ ನಡೆದಿತ್ತು. ಈ ಒಂದು ಪಂದ್ಯ ಕೂಡ ಮಳೆಯಿಂದ ರದ್ದಾಗಿ ಯಾವುದೇ ರಿಸಲ್ಟ್ ನ ಇಲ್ಲಿ ಕಾಣಲಿಲ್ಲ. ಇನ್ನು ಎರಡನೆಯ ಟಿ ಟ್ವೆಂಟಿ ಪಂದ್ಯ ಮೆಲ್ಬೋರ್ನ್ನಲ್ಲಿ ನಡೆದರೆ ಅಲ್ಲಿ ಆಸೀಸ್ ನಮ್ಮ ವಿರುದ್ಧ ನಾಲ್ಕು ವಿಕೆಟ್ಗಳಿಂದ ರೋಚಕ ಗೆಲುವು ಕಂಡರೆ, ಮೂರನೆಯ ಟಿ ಟ್ವೆಂಟಿ ಪಂದ್ಯ ಹೋಬಾರ್ಟ್ ಅಂಗಳದಲ್ಲಿ ನಡೆದಿತ್ತು. ಅಲ್ಲಿ ನಮ್ಮ ಟೀಮ್ ಇಂಡಿಯಾ ಐದು ವಿಕೆಟ್ಗಳ ಭರ್ಜರಿ ಗೆಲುವು ಕಾಣುವುದರ ಮುಖಾಂತರ. ಇನ್ನು ನಾಲ್ಕನೆಯ ಟಿ ಟ್ವೆಂಟಿ ಪಂದ್ಯ ಗೋಲ್ಡ್ ಕೋಸ್ಟ್ ಅಲ್ಲಿ ನಡೆದಿತ್ತು. ಇಲ್ಲಿ ಭಾರತ ಗೆದ್ದು ಚರಿತ್ರೆಯನ್ನ ನಿರ್ಮಿಸಿತ್ತು. ನಲವತ್ತ ಎಂಟು ರನ್ಗಳ ರೋಚಕ ಗೆಲುವು ಕಾಣುವುದರ ಮುಖಾಂತರ ಟೀಮ್ ಇಂಡಿಯಾ ಈ ಒಂದು ಸರಣಿಯಲ್ಲಿ ಎರಡು ಒಂದರಲ್ಲಿ ಮುನ್ನಡೆ ಪಡೆದುಕೊಂಡಿತ್ತು. ಬಟ್ ಐದನೆಯ ಟಿ ಟ್ವೆಂಟಿ ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ರದ್ದು ಆಗಿದ್ದರಿಂದ ಭಾರತ ಈ ಒಂದು ಸರಣಿಯನ್ನ ಕೈವಶ ಮಾಡಿಕೊಂಡಿದೆ. ಭಾರತ ಇದೀಗ ಹದಿಮೂರು ಟಿ ಟ್ವೆಂಟಿ ಸರಣಿಗಳಲ್ಲಿ ಸೋಲೆ ಕಂಡಿಲ್ಲ. ಬಟ್ ಹೀಗಾಗಿ ಆಸೀಸ್ ವಿರುದ್ಧ ನಾವು ಮತ್ತೊಮ್ಮೆ ಈ ಒಂದು ಸರಣಿಯನ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸಿದರೆ. ಈ ಬಳಿಕ ಮಾತನಾಡಿದಂತ ಆಸ್ಟ್ರೇಲಿಯಾ ನಾಯಕ ಮಿಚೆಲ್ ಮಾರ್ಷ್ ಅವರು ಏನ್ ಹೇಳಿದಾರೆ ಅಂತ ಕೇಳ್ತಾ ಹೋದ್ರೆ ನೋಡ್ಬೋದು. ಬಟ್ ನಾವು ಕಳೆದ ಬಾರಿ ಕೂಡ ನಾವು ಮಳೆಯಿಂದಾಗಿ ಈ ಒಂದು ಪಂದ್ಯ ರದ್ದಾಗಿತ್ತು. ಹೀಗಾಗಿ ನಾವು ಇದನ್ನ ಮರೆಯುವುದಿಲ್ಲ. ಇದೊಂದು ಗುಡ್ ಸೀರೀಸ್ ನಮ್ಮ ಕಡೆ ಆದ್ರೆ ಇದು ಕಂಗ್ರಾಟ್ಸ್ ಟೀಮ್ ಇಂಡಿಯಾ ಅಂತ ಆಸೀಸ್ ನಾಯಕ ಭಾರತದ ಬಗ್ಗೆ ಗುಣಗಾನ ಮಾಡಿದರು. ಬಟ್ ಈ ಒಂದು ಟಿ ಟ್ವೆಂಟಿ ಸರಣಿಯಲ್ಲಿ ಅಂದ್ರೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ನಾವು ಸುಮಾರು ಸರ ಪಾಸಿಟಿವ್ ಅನ್ನ ಇಲ್ಲಿ ಕಲ್ತಿದ್ದೀವಿ. ಇದರಿಂದ ನಾವು ಅಂದ್ರೆ ಈ ಒಂದು ಭಾರತದ ವಿರುದ್ಧ ಸೀರೀಸ್ನಿಂದ ಸುಮಾರು ಪಾಸಿಟಿವ್ ಅನ್ನ ಕೂಡ ನಾವು ತೆಗೆದುಕೊಂಡಿವಿ. ಎಸ್ಪೆಷಲಿ ಅದರಲ್ಲಿ ವರ್ಲ್ಡ್ ಕಪ್ ಇಯರ್ ಇರೋದ್ರಿಂದ ಹೀಗಾಗಿ ನಾವು ಇಲ್ಲಿ ಟೀಮ್ ಇಂಡಿಯಾ ನೋಡಿ ಕಲ್ತಿದ್ದೀವಿ. ಹೀಗಾಗಿ ನಾವು ಮತ್ತೆ ಇದೀಗ ವರ್ಲ್ಡ್ ಕಪ್ಗೆ ಒಂದು ಅದ್ಭುತ ಸ್ಟ್ರೆಂತ್ ನೊಂದಿಗೆ ಇಲ್ಲಿ ಬರ್ತೀವಿ. ಅಂದ್ರೆ ಬಿ ಪಿ ಎಲ್ ಹೋಪ್ಫುಲಿ ನಮಗೆ ಇದು ಈ ಒಂದು ವರ್ಲ್ಡ್ ಕಪ್ಗೆ ಕೂಡ ಇಲ್ಲಿ ಹೆಲ್ಪ್ ಮಾಡ್ಬೋದು. ಹೀಗಾಗಿ ಅಲ್ಲಿನೂ ಕೂಡ ನಮಗೆ ಪ್ರಿಪ್ರೇಷನ್ ಇರೋದ್ರಿಂದ ಅದು ಕೂಡ ನಮಗೆ ಇಲ್ಲಿ ಒಂಥರ ಹೆಲ್ಪ್ ಆಗುತ್ತೆ. ಇದು ಏನಪ್ಪಾ ಅಂದ್ರೆ ಆಸ್ಟ್ರೇಲಿಯಾ ನಾಯಕ ವರ್ಲ್ಡ್ ಕಪ್ಗೆ ಈಗ ಮುಂಚೆ ಈ ಒಂದು ಮಾತನ್ನು ಹೇಳಿದ್ರು. ಬಟ್ ಕಮಿನ್ಸ್ ಅವರು ಇಲ್ಲದೆ ಇರೋದ್ರಿಂದ ಹೀಗಾಗಿ ಭಾರತ ನಮ್ಮ ವಿರುದ್ಧ ಗೆದ್ದಿದೆ ಅಂತ ಅದನ್ನು ಕೂಡ ಇಲ್ಲಿ ಕ್ಲಿಯರ್ ಕಟ್ ಆಗಿ ಅವರು ಹೇಳ್ತಾ ಹೋದ್ರು. ಇದು ಏನಪ್ಪಾ ಅಂದ್ರೆ ಭಾರತ ಮತ್ತು ಆಸೀಸ್ ನಡುವಿನ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯ ಒಂದು Press conference ಆಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಈ ಒಂದು ಸರಣಿ ಗೆದ್ದದ್ದು ನಿಮಗೆ ಖುಷಿ ನೀಡುತ್ತೋ ಇಲ್ಲೋ ಎಂಬುದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.